ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆವರೆಗೂ ನಾವೆಲ್ಲ ಜೀವ ಸಂಬೋಧನಾ ಸ್ಥಳ ಅಂತಕ್ಕಂಥ ಒಂದು ವಿಚಾರವನ್ನು ನೋಡಿವಿ. ಇವತ್ತಿನಿಂದ ನೀತಿ ಕ್ರಿಯಾಚರಿ ಸ್ಥಳ ಅಂತಕ್ಕಂಥ ಒಂದು ಭಾಗವನ್ನು ನೋಡೋಣ ಅಂತ. ಈ ನೀತಿ ಕ್ರಿಯಾಚರ ಸ್ಥಳದೊಳಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ಗುರುವಿಗಿಂತ ಅಧಿಕವಾದುದು ಯಾವುದೂ ಬೇರೆ ಇಲ್ಲ ಅಂತ ಹೇಳ್ತಾರೆ. ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ ರಾಗದಿಂ ಬೇರಿನ್ನು ಭವಬೀಜಮುಂಟೆ ಅಂತ ಹೇಳ್ತಾರೆ. ಅಂದ್ರೆ ಶ್ರೀ ಗುರುವಿನ ಒಂದು ಉಪದೇಶಕ್ಕಿಂತ ಹೆಚ್ಚಿನದಾದಂಥ ಅಮೃತ ಯಾವುದೂ ಇಲ್ಲ, ಸುಖ ಯಾವುದೂ ಇಲ್ಲ ಅಂತೇಳಿ ಹೇಳ್ತಾರೆ. ಅದರಂಗ ರಾಗದಿಂ ಬೇರಿನ್ನು ಭವಬೀಜ ಮುಂಟೆ. ರಾಗ ಅಂತಂದ್ರೆ ಈ ಸಂಸಾರದೊಳಗೆ ನಾವೇನು ಆ ಕ್ಷಣಿಕ ಸುಖಕ್ಕಾಗಿ ಏನಲ್ಲಿ ಒಂದು ಪ್ರೇಮವನ್ನು ಇಟ್ಕೊಂಡಿವಿ, ಮೋಹವನ್ನು ಇಟ್ಕೊಂಡಿವಿ, ಅದಕ್ಕಿಂತ ಹೆಚ್ಚಿಂದು ಯಾವುದು ಭವಬೀಜ ಅಂತ ಯಾವುದು ಇಲ್ಲ ಅಂತ ಹೇಳ್ತಾರೆ. ಆ ರಾಗದಿಂದ ನಾವು ಈ ಭವದೊಳಗೆ, ಈ ಸಂಸಾರದೊಳಗೆ ಬಿದ್ದ ಕೇಳಕತ್ತೇವೆ ಅಂತ ಹೇಳ್ತಾರೆ. ಮುಂದಿನ ನುಡಿಯೊಳಗೆ ನರಜನ್ಮದಿಂದೇಹದೊಳು ಮಿಗಿಲುಂಟೆ ಅಂದ್ರೆ ಈ ಮನುಷ್ಯ ಜನ್ಮಕ್ಕೆ ನಾವು ಬಂದೇವಲ್ಲ, ಇಂಥ ಜನ್ಮಕ್ಕಿಂತ ಹೆಚ್ಚಿನ ಜನ್ಮ ಯಾವುದೂ ಇಲ್ಲ. ಕರ್ಣ ವಿಜಯದಿಂದೇ ಕಲಿತನ ಮುಂಟೆ ಅಂದ್ರೆ ಈ ಸಂಸಾರ ಸಾಗರವನ್ನು ನಾವು ದಾಟ್ಕೊಂತ ಏನು ಮಾಡಬೇಕು? ಆತ್ಮ ಸಂಯಮವನ್ನು ಯಾರು ಸೇರಿಸ್ಕೋತಾರೋ ಅಂಥವ್ರು ಏನಪ್ಪ ಅಂತಂದ್ರೆ ಅವರು ಸೋರ್ತನ ಮಾಡಿದಂಗೆ, ಅದಕ್ಕಿಂತ ಹೆಚ್ಚಿನ ಒಂದು ಸೋರ್ತನ ಯಾವುದೂ ಇಲ್ಲ, ಪರಾಕ್ರಮ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಜೀವನದೊಳಗೆ ಮಾನವರಾಗಿ ಹುಟ್ಟಿ ಬಂದ ಮ್ಯಾಗ ನಾವು ಆತ್ಮ ಪರಿಶೋಧನೆಯನ್ನು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಧರೆಗೆ ಯಾಚನೆಯಿಂದೇ ಲಘುತರ ಮುಂಟೆ ಅಂತ. ನಾವು ಇನ್ನೊಬ್ಬರ ಹತ್ರ ಯಾಚನೆ ಅಂದ್ರೆ ಏನು ಭಿಕ್ಷೆ ಬೇಡ್ತೀವಲ್ಲ, ಅದಕ್ಕಿಂತ ಕನಿಷ್ಠವಾದಂಥದ್ದು ಯಾವುದು ಈ ಜಗತ್ತಿನೊಳಗೆ ಇಲ್ಲ ಅಂತ ಹೇಳ್ತಾರೆ. ಪರಬ್ರಹ್ಮ ದರಿವಿನಿಂದುರೇ ಜಾಣ್ಮೆಯುಂಟೆ ಅಂದ್ರೆ ಪರಬ್ರಹ್ಮ ಅಂತಕ್ಕಂಥ ಆ ಆತ್ಮಸ್ವರೂಪದೊಳಗೆ ನಾವಿದ್ದೀವಂದ್ರೆ ಅದಕ್ಕಿಂತ ಹೆಚ್ಚಿನ ಜಾಣತನ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಕಡು ಲೋಭದಿಂದೇ ದುರ್ಗಣವನ್ಮುಂಟೆ ಅಂತ.
ಅತಿಯಾದ ಲೋಭ ಮಾಡೋದಕ್ಕಿಂತ ಅತಿಯಾದ ಜೀರ್ತನ ಮಾಡೋದ್ರಿಂದ ಅಂಥ ಒಂದು ಕೆಟ್ಟ ಗುಣ ಈ ಜಗತ್ತಿನೊಳಗೆ ಯಾವುದೂ ಇಲ್ಲ ಅಂತಾರೆ. ಅಂದ್ರೆ ನಾವು ಗಳಿಸಿದಂಥ ಆಸ್ತಿ ಮ್ಯಾಗ ಆಸೆ ಇಟ್ಕೊಂಡು ನಾವು ಅದನ್ನು ಕಾಯ್ಕೊತ ಕುಂತೀವಿ, ಯಾರಿಗೂ ಏನೂ ದಾನ ಧರ್ಮಗಳನ್ನು ಮಾಡಲಿಲ್ಲ ಅಥವಾ ಇನ್ನೊಬ್ಬರಿಗೆ ದೀನದಲಿತರಿಗೆ ಸಹಾಯವನ್ನು ಸಲ್ಲಿಸಲಿಲ್ಲ ಅಂತಂದ್ರೆ, ಸತ್ಕಾರ್ಯಗಳಿಗೆ ದಾನಾದಿಗಳನ್ನು ಮಾಡಲಿಲ್ಲ ಅಂತಂದ್ರೆ ಅದು ಕೆಟ್ಟ ಒಂದು ದುರ್ಗುಣ. ಇದು ಜಗತ್ತಿನೊಳಗೆ ಅತ್ಯಂತ ಕೆಟ್ಟ ಸ್ಥಿತಿ ಅಂತ ಹೇಳ್ತಾರೆ. ಪಡೆದ ಪವಾಡದಿಂ ಮರಣಮುಂಟೆ ಅಂತ. ಅಂದ್ರೆ ನಾವು ಜೀವಿತ ಅವಧಿಯೊಳಗೆ ಅಪಮಾನವನ್ನು ಅನುಭವಿಸಿದ್ವಿ ಅಂತಂದ್ರೆ ಸಮಾಜದೊಳಗೆ ಅದಕ್ಕಿಂತ ಹೆಚ್ಚಿನ ಮರಣ ಯಾವುದೂ ಇಲ್ಲ ಅಂತ. ಅಂದ್ರೆ ಇದ್ದು ಸತ್ತಂಗೆ. ನಾವು ಜನಾಪವಾದ ತಗೊಂಡ್ವಿ ಅಂದ್ರೆ ಈ ಜನ್ಮದೊಳಗೆ ಈ ಸಮಾಜದೊಳಗೆ ಇದ್ದು ಸತ್ತಂಗೆ ಆಕ್ಕೇವಿ, ಅದಕ್ಕಿಂತ ಹೆಚ್ಚಿನ ಮರಣ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಎಡಬಿಡದೆಯ ಸತ್ಯದಿಂ ತಪಮುಂಟೆ ಅಂತ. ಅಂದ್ರೆ ಯಾವಾಗಲೂ ನಾವು ಸತ್ಯ ಶುದ್ಧರಾಗಿ ನಿತ್ಯ ನಿಯಮಾದಿಗಳಿಂದ ನಾವು ಜೀವನವನ್ನು ನಡೆಸಿದ್ರೆ ಏನಪ್ಪ ಅಂತಂದ್ರೆ ಇದಕ್ಕಿಂತ ಹೆಚ್ಚಿನ ತಪಸ್ಸು ಯಾವುದೂ ಇಲ್ಲ. ಇನ್ನು ಕೆಡಿಸದಿಪ್ಪಭಿಮಾನದಿಂ ಧನಮುಂಟೆ. ನಾವು ನಮ್ಗೆ ಹೆಂಗೆ ಸುಖ ಬೇಕಂತ ತಿಳ್ಕೊತೀವಿ ಹಂಗೆ ಪರರಿಗೂ ಸುಖದಿಂದ ಇರಲಿ, ನಾ ಹೆಂಗೋ ಎಲ್ಲರೂ ನನ್ನಂಗೆ ಎಲ್ಲರೂ ನಮ್ಮಂಗೆ ಅಂತೇಳಿ ತಿಳ್ಕೊಳ್ಳುವಂಥ ನಮ್ಮಲ್ಲಿದ್ರೆ ಅದಕ್ಕಿಂತ ಈ ಭೂಮಿ ಮ್ಯಾಗ ಸಿರಿ ಸಂಪತ್ತು ಮತ್ತೊಂದು ಯಾವುದೂ ಇಲ್ಲ ಅಂತ ಹೇಳ್ತಾರೆ. ತನುವಿದನುಳಿದಿಂದ್ರ ಜಾಲದೊಳಗುಂಟೆ, ನನಗೋಲಿನಿಂದ ನೋಯಿಸುವವಲಗುಂಟೆ, ವಿನಮಿತನ ಹುದಿರಿಂದು ಪ್ರಚಾರ ಮುಂಟೆ, ತನಗಿಂತ ಪ್ರಿಯವಾದ ವಿಷಯ ಮುಂದುಂಟೆ ಅಂತ ಹೇಳ್ತಾರೆ. ಏನಂತಂದ್ರೆ ಈ ದೇಹಕ್ಕಿಂತ ಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಆಶ್ಚರ್ಯಕರವಾಗಿರ್ತಕ್ಕಂಥ ಇಂದ್ರಜಾಲ ಮಹೇಂದ್ರಜಾಲ ಆಟಗಳು ಯಾವುವೂ ಇಲ್ಲ. ಅಂದ್ರೆ ಈ ದೇಹವನ್ನು ಸುಖಪಡಿಸೋ ಸಲುವಾಗಿ ನಾವು ನಾನಾ ವಿಚಿತ್ರವಾಗಿರ್ತಕ್ಕಂಥ ಆಟಗಳನ್ನು ಈ ನಾವು ಜೀವನದೊಳಗೆ ಆಡ್ತಿರ್ತೀವಿ. ಅದಕ್ಕೆ ಇದರಂಥ ಒಂದು ಇಂದ್ರಜಾಲ ಮಹೇಂದ್ರಜಾಲ ಅಂದ್ರೆ ಮಾಯಾ ಮಂತ್ರ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಇದಕ್ಕಿಂತಲೂ ಮಿಗಿಲಾಗಿ ನಾವು ವಿಮ್ರರಾಗಿ ವಿನಮ್ರರಾಗಿ ನಡ್ಕೊಂಡ್ರೂ ಕೂಡ ಆ ಕಾಮನ ಒಂದು ಹೂವಿನ ಬಾಣ ಏನೈತಲ್ಲ ಅದಕ್ಕಿಂತ ಪ್ರಖರವಾದಂಥ ಆಯುಧ ಮತ್ತೊಂದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಜೀವನದೊಳಗೆ ನಾವು ಎಲ್ಲವನ್ನೂ ಸೈರಿಸ್ಕೊಂಡ್ರೂ ಕೂಡ ಈ ಆಸೆ ಅಂತಕ್ಕಂಥ ಕಾಮನ ಒಂದು ಬಲೆಯಿಂದ ನಾವು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕಿಂತ ಯಾವುದೋ ಹೆಚ್ಚಿನ ಒಂದು ಆಯುಧ ಇಲ್ಲ ಅಂತ ಹೇಳ್ತಾರೆ. ಇದನ್ನೆಲ್ಲ ತೊರೆದ ವಿನಮ್ರನಾಗಿ ನಡೆ ನುಡಿಯಿಂದ ನಾವು ಏನು ಮಾಡಬೇಕು? ಶ್ರೇಷ್ಠತರವಾದಂಥ ಒಂದು ಉಪಚಾರ ಆದಿ ಆದರಾತಿಥ್ಯವನ್ನಾಗಿ ನಾವು ಮಾಡಿದರೆ ನಮ್ಮ ಜೀವನದೊಳಗೆ ಪ್ರೀತಿಕರವಾದಂಥ ವಿಷಯ ಬೇರೆ ಎಲ್ಲಿ ಇಲ್ಲ ಅಂತ ಹೇಳ್ತಾರೆ. ಇಂತ ಅಂದ್ರೆ ಈ ದೇಹದ ಒಂದು ಆಟಾಟೋಪಗಳನ್ನು ನಾವು ಹಿಡಿತದಲ್ಲಿಟ್ಟುಕೊಂಡ ಅತಿ ವಿನಯದಿಂದ ನಡೆನುಡಿಯಿಂದ ನಾವು ಬಂದಂಥ ಅತಿಥಿ ಅಭಾಗ್ಯತರಿಗೆ ಉಪಚಾರಗಳನ್ನು ಮಾ ನಾವು ಮಾಡಿದ್ದಾದ್ರೆ ನಮಗೆ ಇದರ ಯಾವುದೋ ಕಾಟಗಳು ಇರೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಮುಂದೆ ಏನು ಹೇಳ್ತಾರೆ ಅಂತಂದ್ರೆ, ತನಗಿಂತ ಪ್ರಿಯಕರವಾದಂಥ ವಿಷಯವಾಗಲಿ ಇಂಟು ಬೇರೆಲ್ಲಿ ಆದರೂ ಐತೇನು ಅಂತ ಕೇಳ್ತಾರೆ. ಇಷ್ಟೆಲ್ಲ ಆದರೂ ಕೂಡ ನಾವು ನಮ್ಮನ್ನು ಪ್ರೀತಿಸಿದಷ್ಟು, ಈ ದೇಹವನ್ನು ಪ್ರೀತಿಸಿದಷ್ಟು ಬೇರೆ ಯಾರನ್ನು ಪ್ರೀತಿಸುವುದಿಲ್ಲ. ಅದಕ್ಕೆ ನಾವು ಈ ಒಂದು ವಿಷಯದೊಳಗೆ ಬಿದ್ದೇವಿ ಅಂತ ಹೇಳ್ತಾರೆ. ಮುಂದೆ ಕ್ಷಮೆಯಿಂದೇ ಮುಕುತಿ ಸಾಧನ ಪೆರತುಂಟೆ, ವಿಮಲ ಮಾ ಮಾನಸದಿಂದ ಶುಭ ತೀರ್ಥಮುಂಟೆ, ಕ್ರಮ ತಪ್ಪಿ ನಡೆಯುವುದರಿಂ ಕಷ್ಟಮಿನ್ನುಂಟೆ, ಮಮಕಾರದಿಂದ ಮಿಕ್ಕಿದ ಬಂಧಮುಂಟೆ ಅಂತ ಹೇಳ್ತಾರೆ. ಅಂದ್ರೆ ಈ ಆತ್ಮ ಸಂಯಮ ಮನೋನಿಗ್ರಹ ಮಾಡುವಂಥ ಶ್ರೇಷ್ಠವಾಗಿರ್ತಕ್ಕಂಥ ಮುಕ್ತಿ ಸಾಧನ ಏನೈತಲ್ಲ, ಇದಕ್ಕಿಂತ ಬೇರೆ ಯಾವುದಾದ್ರೂ ಐತೇನಪ್ಪ ಅಂತಂದ್ರೆ ಇಲ್ಲ ಅಂತ ಹೇಳ್ತಾರೆ. ನಿರ್ಮಲ ಆತ್ಮಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ತೀರ್ಥ ಯಾವುದಾದ್ರೂ ಐತೇನಪ್ಪ ಅಂತಂದ್ರೆ ಇಲ್ಲ ಅಂತ ಹೇಳ್ತಾರೆ. ಅಂತಂದ್ರೆ ನಾವು ಆತ್ಮವನ್ನು ನಿರ್ಮಲವಾಗಿಸ್ಕೊಳ್ಬೇಕು, ಮನೋನಿಗ್ರಹ ಮಾಡಬೇಕು. ಮನೋನಿಗ್ರಹವನ್ನು ಮಾಡಿದಾಗ ಮಾತ್ರ ನಮಗೆ ನಿರ್ಮಲವಾಗಿರ್ತಕ್ಕಂಥ ಒಂದು ಆತ್ಮದ ದರ್ಶನ ಆಕ್ಕತಿ. ಅದಕ್ಕಿಂತ ಆ ಆತ್ಮದರ್ಶನ ಆದಂಥ ಏನು ಜೀವಿ ಅದ ಅಲ್ಲ, ಅಂತ ಆ ಜೀವ ಯಾವುದೋ ಒಂದು ತೀರ್ಥಯಾತ್ರೆ ಮಾಡೋದಕ್ಕಿಂತ ಹೆಚ್ಚಿನ ಪುಣ್ಯ ನಮಗೆ ಎಲ್ಲಿ ಬರ್ತೈತಿ ಅಂತಂದ್ರೆ ಈ ನಿರ್ಮಲ ಆತ್ಮವನ್ನು ನಾವು ಕಂಡುಕೊಂಡಾಗ ಬರ್ತೈತಿ. ಆಮೇಲೆ ರೀತಿ ನೀತಿ ಬಿಟ್ಟು ನಡೆಯೋದ್ರಿಂದ ಆಗತಕ್ಕಂಥ ಕೇಡು ಏನದಾವಲ್ಲ, ಅದಕ್ಕಿಂತ ಹೆಚ್ಚಿನ ಕೇಡು ಯಾವುದಾದ್ರೂ ಐತೇನಪ್ಪ ಜಗತ್ತಿನೊಳಗೆ ಅಂತ ಕೇಳ್ತಾರೆ.
ಈ ಸಮಾಜದೊಳಗೆ ನಮ್ಮ ಹಿರಿಯರು ಏನು ಮಾಡ್ಯಾರು ಅಂತಂದ್ರೆ, ಮಾನವನಾಗಿ ಹುಟ್ಟಿ ಬಂದ ಮ್ಯಾಗ ಆತನಿಗೆ ಕೆಲವೊಂದು ಆಚಾರ ವಿಚಾರಗಳನ್ನು, ರೀತಿ ನೀತಿಗಳನ್ನು ಮಾಡಿಟ್ಟಾರಲ್ಲ, ಅವನ್ನು ಮೀರಿ ನಡೆಯೋದ್ರಿಂದ ನಮಗಾಗತಕ್ಕಂಥ ಕೇಡೇನೈತಲ್ಲ ಅದು ಹೆಚ್ಚಿಂದೈತಿ. ಅದಕ್ಕಿಂತ ಹೆಚ್ಚಿನ ಕೇಡು ಈ ಭೂಮಿ ಮ್ಯಾಗ ಮತ್ತೊಂದು ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಮಮತೆ ಮೋಹಕ್ಕಿಂತ ಶಕ್ತಿಯುಳ್ಳ ಭವಬಂಧನ ಬೇರೆ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಏನಪ್ಪ ಮಮತೆ ಅಂತಂದ್ರೆ ನಂದು ಅಂತಕ್ಕಂಥದ್ದು, ಮೋಹ ಅಂದ್ರೆ ನನ್ನದನ್ನು ಇನ್ನೊಬ್ರು ಯಾರು ಉಪಯೋಗಿಸಬಾರ್ದು, ಅದು ನನ್ನ ನಂದಾಗೇ ಉಳಿಬೇಕು ಅಂತಕ್ಕಂಥ ಮೋಹ ಏನೈತಲ್ಲ ಅಂಥ ಒಂದು ಶಕ್ತಿ ಏನದಲ್ಲ ಅದು ಈ ಭವಬಂಧನಕ್ಕೆ ಈಡು ಮಾಡ್ತೈತಿ. ಅದಕ್ಕಿಂತ ಹೆಚ್ಚಿನ ಒಂದು ಬಂಧನ ಯಾವುದೂ ಇಲ್ಲ. ಮುಂದೆ ಹೇಳ್ತಾರೋ ಐದನೇ ಅಧ್ಯಾಯದ ಪದ್ಯದೊಳಗೆ, ಐದನೇ ನುಡಿಯೊಳಗೆ, ಅಂತಃಕರಣೆಗೆ ಮೀರಿದ ಧರ್ಮವಾಗಲಿ, ವೈರಾಗ್ಯಕ್ಕಿಂತ ಹೆಚ್ಚಿನ ಸುಖದಾಯಕ ಸಂಪತ್ತಾಗಲಿ, ಶ್ರೇಷ್ಠ ಭಕ್ತಿಗಿಂತ ಹಿರಿದಾದ ಚಾರಿತ್ರ್ಯ ಆಗಲಿ, ಶ್ರೀ ಗುರು ಶಂಭುಲಿಂಗ ಶಂಕರನಿಗೆ ಮೀರಿದಂಥ ಶಕ್ತಿವಂತ ದೇವರಾಗಲಿ ಯಾವುದಾದ್ರೂ ಐತೇನಪ್ಪ ಅಂತಂದ್ರೆ ಇಲ್ಲ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ಅಂತಃಕರಣ ಕರುಣೆಗೆ ಮೀರಿದ ಧರ್ಮ ಅಂತಂದ್ರೆ ದೈವದ ದಯವೇ ಧರ್ಮದ ಮೂಲ ಅಂತ ಹೇಳ್ತಾರೆ. ನಮ್ಮ ವಿಶ್ವಗುರು ಬಸವಣ್ಣನವರು ಹೇಳಿದಂಗೆ ದೈವೇ ಧರ್ಮದ ಮೂಲ ಅಂತಂದ್ರೆ ಪ್ರತಿಯೊಂದು ಸಕಲ ಪ್ರಾಣಿಗಳಲ್ಲಿ ಏನಪ್ಪ ಅಂತಂದ್ರೆ ದಯವನ್ನು, ಕರುಣೆಯನ್ನು ಯಾರು ಇಟ್ಕೊಂಡಿರ್ತಾರಲ್ಲ ಅಂಥವರು ಒಂದು ಸನ್ಮಾರ್ಗದೊಳಗೆ ನಡೆಯೋದಕ್ಕೆ ಸಾಧ್ಯ ಐತಿ. ಅದಕ್ಕೆ ನಾವು ಮಾನವ ಜನ್ಮಕ್ಕೆ ಬಂದ ಮ್ಯಾಗ ಎಲ್ಲ ಧರ್ಮೀಯರಲ್ಲಿ, ಎಲ್ಲ ಪ್ರಾಣಿ ಪಶು ಪಕ್ಷಿಗಳಲ್ಲಿ ನಾವು ಹೆಂಗಿರಬೇಕು, ದಯವನ್ನು ತೋರಬೇಕು ಅಂತೇಳಿ ಈ ಒಂದು ನುಡಿಯೊಳಗೆ ಹೇಳ್ತಾರೆ. ಮುಂದೆ ಈ ಶ್ರೀ ಶಂಭುಲಿಂಗ ಶಂಕರನಿಗಿಂತ ಮಿ ಮಿಗಿಲಾದಂಥದ್ದು ಶಕ್ತಿವಂತವಾಗಿರ್ತಕ್ಕಂಥ ದೇವರು ಯಾವುದಾದ್ರೂ ಐತೇನಪ್ಪ ಅಂತಂದ್ರೆ ಇಲ್ಲ. ಹಂಗಾರೆ ಈ ಶಂಭುಲಿಂಗ ಶಂಕರ ಅಂದ್ರೆ ಯಾರು ಅಂತಂದ್ರೆ ನಮ್ಮ ದೇಹದೊಳಗಿರ್ತಕ್ಕಂಥ ಆತ್ಮಸ್ವರೂಪಿ ಶಂಭುಲಿಂಗ ಅಂತೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಈ ಒಂದು ಪದ್ಯದೊಳಗೆ ಹೇಳ್ತಾರೆ. ಇನ್ನು ಎರಡನೇ ಪದ್ಯದೊಳಗೆ ಅಪರಾಧಿ ಅತಿಯಾದಾಗ ತ್ರಿಪುರಾರಿ ಒಲಿಯಲಾರನು ಅಂತ ಹೇಳ್ತಾರೆ. ಎಂತೊಲಿವನೋ ತ ಎಂತೊಲಿವನೋ ಎಂತೊಲಿವನೋ ಕರುಣತ್ರಯದ ದೋಷ ಮೀರೆ ಕಂತು ಕಾಲಪುರ ವೈರಿ ಗುರು ಶಂಭುಲಿಂಗ ಅಂತ.
ಅಂದ್ರೆ ಕರ್ಣತ್ರಯಗಳ ದೋಷ ಅಂತಂದ್ರೆ ಕಾಯ ವಾಚ ಮನಸ ಈ ಮೂರು ದೋಷ ಏನಿರ್ತಾವು, ಕಾಯ ಅಂದ್ರೆ ಈ ಶರೀರದಿಂದ ಆಗತಕ್ಕಂಥ ದೋಷ, ವಾಚ ಅಂದ್ರೆ ನಾವು ಮಾತಾಡೋ ಮಾತಿನಿಂದ ಆಗತಕ್ಕಂಥ ದೋಷ, ಇನ್ನು ಮನಸ್ಸಿನಿಂದ ನಾವು ಮಾಡ್ತಕ್ಕಂಥ ಏನು ಈ ಮೂರು ದೋಷಗಳದಾವಲ್ಲ, ಈ ಮೂರು ದೋಷಗಳು ಮೀರಿದಾಗ ನಮಗೆ ಆ ಪರಮಾತ್ಮ ಹೆಂಗೆ ಒಲಿತಾನು ಅಂತೇಳಿ ಕೇಳ್ತಾರೆ. ಮುಂದೆ ಒಂದನೇ ನುಡಿಯೊಳಗೆ ಪರವಧುವಿನ ಕೂಟ್ಯವನ್ಯರ ವಿತ್ತಾಪ ಹರಣವ ಭಕ್ತ ಸೇವನೆ ಹಿಂಸೆ ಪರಿವಿಡಿದಿ ನಾಲ್ಕು ಪಾತಂಗಳು ಪಾಮರು ಜನ್ಮವಿಯೇ ಕಾಯದೊಳಿರಿಂದಿ ಕಾಯದೊಳಿಂದಿರೆ ತನಗೆಂತೊಲಿವನು ಶಂಭುಲಿಂಗ ಅಂತ ಹೇಳ್ತಾರೆ. ಅಂದ್ರೆ ಪರವಧುವಿನ ಕೂಟ್ಯವನ್ಯರ ವಿತ್ತಾಪ ಏನಪ್ಪ ಅಂತಂದ್ರೆ ಪರಸ್ತ್ರೀಯರನ್ನು ವ್ಯಾಮೋಹ ಮಾಡೋದು, ಪರಸ್ತ್ರೀಯರ ಸಂಘ ಮಾಡೋದು, ಅಲ್ಲದ ಸಾತ್ವಿಕ ಆಹಾರವನ್ನು ಉಣದೇ ಇರೋದು, ಹೇವಾಗಿರ್ತಕ್ಕಂಥ ಮದ್ಯ ಮಾಂಸಗಳನ್ನು ಸೇವನೆ ಮಾಡೋದ್ರಿಂದ, ಮತ್ತು ಅನ್ಯರ ಆಸ್ತಿ ಪಾಸ್ತಿ ಅಪಹರಣ ಮಾಡೋದು, ದರೋಡೆ ಮಾಡೋದು, ಮೋಸ ಮಾಡೋದು, ಇಂಥವನ್ನೆಲ್ಲ ಮಾಡ್ತಾ ಇದ್ದಂಥ ವ್ಯಕ್ತಿಗೆ ಮನುಷ್ಯಗ ಪರಮಾತ್ಮ ಹೆಂಗೆ ಒಲ್ಯಾಕೆ ಸಾಧ್ಯ ಐತಿ ಅಂತ ಹೇಳ್ತಾರೆ. ಮುಂದಿನ ನುಡಿಯೊಳಗೆ ಪುಷಿಯನುಚಿತ ನಿಷ್ಠುರತ್ವ ಪೈಶೂನ್ಯತೆ ಮುಸುಕಿದಿ ನಾಲ್ಕು ದೋಷಗಳು ಪಶು ಪಕ್ಷಿ ಮೃಗ ಯೋನಿಯೊಳಗೊಳದೈದು ಪುಟ್ಟಿಸುವ ವಚನದೊಳಿಡ ವಿಡದಿರೆ ತನಗೆಂತೊಲಿವನು. ಏನಪ್ಪ ಅಂತಂದ್ರೆ ಸುಳ್ಳು ಮಾತಾಡೋದು, ಅಯೋಗ್ಯತನದಿಂದ ಇರೋದು, ನಿಷ್ಠುರ ಕಠೋರ ನಡೆನುಡಿಗಳಿಂದ ಜೀವನ ನಡೆಸೋದು, ಕ್ಷುಲ್ಲವಾಗಿರ್ ಕ್ಷುಲ್ಲಕವಾಗಿರ್ತಕ್ಕಂಥ ಚಾಡಿ ಹೇಳೋದು, ಈ ನಾಲ್ಕು ದುಷ್ಟ ಗುಣಗಳನ್ನು ಬಿಡದಾವ ಏನಾಕತಿ, ಅವ ಏನಾಕ್ಕನ ಮುಂದೆ ಅಂತಂದ್ರೆ ಪಶು ಪಕ್ಷಿ ಕ್ರಿಮಿಕೀಟ ಮೃಗಾದಿಗಳ ಯೋನಿಯೊಳಗೆ ತಿರುತಿರುಗಿ ಹುಟ್ಟಿ ಬರ್ಬೇಕಾಕತಿ ಅಂತ ಹೇಳ್ತಾರೆ. ಅಂದಮ್ಯಾಗ ಇವ ತಿರುತಿರುಗಿ ಹೀನವಾಗಿರ್ತಕ್ಕಂಥ ಈ ನರಿನಾಯಿ ಜನ್ಮದೊಳಗೆ ಹುಟ್ಟಿದು ಸಾವುದು ಹುಟ್ಟಿದು ಸಾವುದು ಮಾಡ್ತಿರ್ತಾನೆ ಅಂದಮ್ಯಾಗ ಇಂಥ ಅಯೋಗ್ಯಗ ಆ ಪರಮಾತ್ಮನ ಕೃಪೆ ಎಂದು ಸಿಗಬೇಕಪ್ಪ, ಇಂಥವನಿಗೂ ಆತನ ಕೃಪೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಮೂರನೇ ಒಂದು ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಜನರೊಲಿಯದ ಕಾರ್ಯ ದೇರಕವನಿಷ್ಠ ಚಿಂತನೆಯನ್ನ ಧನಪತಿಯರಾಕಾಂಕ್ಷೆ ಎನಿಸುವಿ ನಾಲ್ಕು ದುರಿತ ಜನನವಿಯೇ ಮನದೊಳೊಂದಿರೆ ಶಂಭುಲಿಂಗ ತನಗೆಂತೊಲಿವನು ಅಂತ ಹೇಳ್ತಾರೆ. ಅಂದ್ರೆ ಜನರನ್ನು ನೋಡಿ ಮೆಚ್ಚಿದ ಕಾರ್ಯ ತತ್ಪರತೆ, ಹೇವಾದಂಥ ವಿಚಾರ, ಪರಧನ ಪರಸ್ತ್ರೀಯರನ್ನು ಅವ್ರ ಮ್ಯಾಲೆ ಆಸೆ ಮಾಡೋದು, ಈ ನಾಲ್ಕು ಪಾಪಗಳೇನದಾವು ಸದಾ ಮನದಲ್ಲೇ ಮನಸ್ಸಿನೊಳಗೆ ಮಡೆ ಮನೆ ಮಾಡಿಕೊಂಡು ಇರೋದನ್ನು ನೋಡ್ಕಾರ ಆ ಪರಮಾತ್ಮ ಆ ಶಂಭುಲಿಂಗ ನಿನ್ನ ಒಲದ ಹೆಂಗೆ ಕಾಪಾಡ್ತಾನಪ್ಪ ಮನುಷ್ಯ, ಇದು ಸಾಧ್ಯ ಐತೆನ ಅಂತೇಳಿ ಕೇಳ್ತಾರೆ. ಅದಕ್ಕೆ ನಮ್ಮ ವಿಶ್ವಗುರು ಬಸವಣ್ಣನವರು ಒಂದು ವಚನದೊಳಗೆ ಹೇಳ್ತಾರೆ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ವಚನವನ್ನು ನಾವು ನೀವು ಏನಪ್ಪ ಅಂತಂದ್ರೆ ಅತಿ ಚಿಕ್ಕವರಿದ್ದಾಗ ಮನೆಯೊಳಗೆ ನಮ್ಮ ತಂದೆ ತಾಯಿಗಳು ಹೇಳ್ಕೊಟ್ಟಿರ್ತಾರೆ. ಆದ್ರೆ ನಾವು ಅದನ್ನು ಭಯಪಟ್ಟು ಮಾಡಿರ್ತೀವಲ್ಲ ಹೊರತಾಗಿ ಅದನ್ನು ಏನು ಮಾಡಿರೋದಿಲ್ಲ, ಜೀವನದೊಳಗೆ ಅಳವಸ್ ಅಳವಡಿಸ್ಕೊಂಡಿರೋದಿಲ್ಲ. ಅದಕ್ಕೆ ಅವ್ರು ಏನು ಹೇಳ್ತಾರೋ ಅಂತಂದ್ರೆ, ಕಳಬೇಡ ಅಂತಂದ್ರೆ ಕಳ್ತನ ಮಾಡಬೇಡ. ಹೆಂಗೆ ಕಳ್ತನ ಮಾಡೋದು ಅಂತಂದ್ರೆ, ನೇರ ನೇರವಾಗಿ ಪರರ ವಸ್ತುಗಳನ್ನು ನಾವು ಕಳ್ತನ ಮಾಡಿ ಒಯ್ದು ನಮ್ಮ ಮನೆಯೊಳಗೆ ಇಟ್ಕೊಳ್ಳೋದು ಅಷ್ಟೇ ಕಳ್ತನ ಅಲ್ಲ. ನಾವು ಮನಸ್ಸಿನಿಂದ ಸಹಿತ ಇನ್ನೊಬ್ಬರ ಒಂದು ವಸ್ತುವಿನ ಮೇಲೆ ಆಸೆ ಮಾಡಿದ್ರೆ ಅದು ಕಳ್ತನನ ಆಕತಿ. ಅದಕ್ಕೆ ಕಳಬೇಡ ಅಂದ್ರೆ ಮಾನಸಿಕವಾಗಿಯೂ ನೀನು ಕಳ್ತನ ಮಾಡಬೇಡ ಮತ್ತು ಕಾಯದಿಂದನೂ ಈ ಶರೀರದಿಂದನೂ ಕಳ್ತನ ಮಾಡಬೇಡ ಅಂತ ಹೇಳ್ತಾರೆ. ಇನ್ನು ಕೊಲಬೇಡ, ಕೊಲಬೇಡ ಅಂತಂದ್ರೆ ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೂ ಹಿಂಸೆಯನ್ನು ಕೊಡಬೇಡ, ಅವುಗಳ ಪ್ರಾಣ ತೆಗೆದ ಪಾಪ ಕಟ್ಕೋಬೇಡ ಅಂತ ಹೇಳ್ತಾರೆ. ಹುಸಿಯ ನುಡಿಯಲು ಬೇಡ. ಯಾವುದೇ ಕಾರಣಕ್ಕೂ ಯಾವುದೇ ಕಾಲಕ್ಕೂ ಎಂಥ ಪರಿಸ್ಥಿತಿ ಬಂದ್ರೂ ಸುಳ್ಳು ಹೇಳಬೇಡ ಅಂತಂದು. ಯಾಕೆ ಸುಳ್ಳು ಹೇಳಬಾರ್ದು ಅಂತಂದ್ರೆ, ಒಂದು ಸುಳ್ಳು ನಾವು ಹೇಳಿದೀವಿ ಅಂದ್ರೆ ಆ ಸುಳ್ಳನ್ನು ಕರೆ ಮಾಡಕ್ಕೆ ಹೋದ್ವಿ ಅಂತಂದ್ರೆ ನೂರಾರು ಸಾವಿರಾರು ಸುಳ್ಳುಗಳನ್ನು ಹೇಳಿದರೂ ಅದು ಸುಳ್ಳು ಸುಳ್ಳು ಆಕತ್ತೆಲ್ಲ ಹೊರತಾಗಿ ಅದು ಕರೆ ಆಗೋದಿಲ್ಲ. ಇದರಿಂದ ಅತಿಯಾದ ಪಾಪ ಬರ್ತೈತೆ ಅನ್ನೋ ಉದ್ದೇಶಕ್ಕಾಗಿ ಏನು ಹೇಳ್ಯಾರು, ಹುಸಿಯ ನುಡಿಯಲು ಬೇಡ ಅಂತ ಹೇಳ್ಯಾರು. ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ.
ಮುನಿಯಬೇಡ ಅಂತಂದ್ರೆ ಇನ್ನೊಬ್ಬರನ್ನ ಅಥವಾ ಇನ್ನೊಂದು ಪ್ರಾಣಿನ, ಇನ್ನೊಂದು ಜೀವಿನ ಮ್ಯಾಗ ನೀನು ಏನು ಮಾಡಬೇಡ, ಕೋಪಗೊಳ್ಬೇಡ, ಕ್ರೋಧಗೊಳ್ಬೇಡ ಅಂತ ಹೇಳ್ತಾರೆ. ಆಮ್ಯಾಗ ಅನ್ಯರಿಗೆ ಅಸಹ್ಯ ಪಡಬೇಡ. ಒಬ್ಬರನ್ನ ನೋಡಿ ಕೋಪನೂ ಮಾಡ್ಕೋಬೇಡ, ಒಬ್ಬರನ್ನ ನೋಡಿ ಅಸಹ್ಯನೂ ಪಟ್ಕೋಬೇಡ. ಯಾಕಂದ್ರೆ ಆ ಆದಿ ಸ್ವರೂಪ ಪರಮಾತ್ಮ ಏನು ಮಾಡ್ಯಾನು ಅಂತಂದ್ರೆ ಅವರ ಪಾಪ ಪುಣ್ಯಕ್ಕನುಸರಿಸಿ ಅವರಿಗೆ ಅಂಥ ಒಂದು ಶರೀರಾದಿಗಳನ್ನು ಕೊಟ್ಟಾನ. ಅದ್ರ ತಕ್ಕಂಗೆ ಅವರು ಮಾಡಿದ ಪುಣ್ಯಕ್ಕನುಸರಿಸಿ ಸಿರಿ ಸಂಪತ್ತನ್ನು ಕೊಟ್ಟಾನ. ಅವರ ಪಾಪಗಳಿಗೆ ಅನುಸರಿಸಿ ಅವರಿಗೆ ಏನಪ್ಪ ದುಃಖನೂ ಕೊಟ್ಟಾನು. ಅದಕ್ಕೆ ಇನ್ನೊಬ್ಬರನ್ನ ನೋಡಿ ಅವ್ರು ಹೆಂಗಾರ ಇರಲಿ, ಏನಾರ ಇರಲಿ, ಇನ್ನೊಬ್ಬರನ್ನ ನೋಡಿ ಅಸಹ್ಯ ಪಡಬೇಡ ಅಂತ ಹೇಳ್ತಾರೆ. ಮುಂದೆ ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ತನ್ನ ಬಣ್ಣಿಸಬೇಡ ಅಂತಂದ್ರೆ ನಾ ಹಂಗೆ ಮಾಡಿದ್ನಿ, ನಾ ಹಿಂಗೆ ಮಾಡಿದ್ನಿ, ನಾ ಅಷ್ಟು ಗಳಿಸೀನಿ, ನಾ ಇಷ್ಟು ಗಳಿಸೀನಿ, ನನ್ನಂಗೆ ಯಾರು ಗಳಿಸ್ಯಾರು, ನಾನೇ ಎಲ್ಲ, ನನಗಿಂತ ಹೆಚ್ಚಿನ ಯಾವ್ದನ ಅಂತೇಳಿ ನಿನ್ನನ್ನು ನೀನು ಬಣ್ಣಿಸ್ಕೊಳ್ಬೇಡ. ಅಂದ್ರೆ ನಿನ್ನನ್ನು ನೀನು ಹೊಗಳಿಸ್ಕೊಳ್ಬೇಡ, ಹೊಗಳ್ಕೊಳ್ಬೇಡ ಅಂತೇಳಿ ಹೇಳ್ಯಾರ. ಅದ್ರ ಜೊತೆಗೆ ಇದಿರು ಅಳಿಯಲು ಬೇಡ. ನಿನ್ನೆದುರಿಗೆ ಈ ಸಮಾಜದೊಳಗೆ ಯಾರೇ ಇರಲಿ ಅವ್ರನ್ನ ನೀ ಅಂಥವ ನೀ ಇಂಥವ ಅಂತೇಳಿ ಅವ್ರನ್ನ ಹಳ್ಯಾಕೆ ಹೋಗಬೇಡ, ಅವ್ರನ್ನ ತುಚ್ಛೀಕರಿಸಿ ಮಾತಾಡಕ್ಕೆ ಹೋಗಬೇಡ ಅಂತೇಳಿ ತಿಳ್ಕೊಂಡಾಗ ಹೇಳ್ತಾರೆ. ಇಷ್ಟೆಲ್ಲ ನಾವು ಪರಿಪಾಲನೆ ಮಾಡಿದಾಗ ಏನು ಹೇಳ್ತಾರೆ ಬಸವಣ್ಣವ್ರು ಅಂತಂದ್ರೆ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮನೊಲಿಸುವ ಪರಿ ಅಂತ. ಅಂದ್ರೆ ಈ ಒಂದು ವಚನದೊಳಗೆ ಹೆಚ್ಚು ಕಡಿಮೆ ಈ ವೇದ ಉಪನಿಷತ್ತುಗಳು ಏನು ಹೇಳ್ಯಾವು ಅವೆಲ್ಲ ಈ ಒಂದು ವಚನದೊಳಗೆ, ಈ ವಚನದ ಅರ್ಥದೊಳಗೆ ಅಳಕ ಅಳವಡಿಕೊಂಡವು ಅಂತ ಹೇಳೋದ್ರಾಗ ಯಾವ್ದು ಅತಿಶಯೋಕ್ತಿ ಇಲ್ಲ ಅಂತೇಳಿ ತಿಳ್ಕೊಂಡ ಏನಪ್ಪ ಈ ಒಂದು ಬಸವಣ್ಣನವರ ವಚನವನ್ನು ನಾವು ನೀವು ಅನುಸರಿಸೋಣ ಅಂತೇಳಿ ತಿಳ್ಕೊಂಡ ಇವತ್ತಿನ ಮೊದಲ ನೀತಿ ಕ್ರಿಯಾಸ್ಥಳದ ಒಂದು ರೀತಿ ನೀತಿಯನ್ನು ನಾವು ನೀವು ನೋಡಿದ್ವಿ, ಕಲ್ತಿದ್ವಿ ಅನ್ನೋ ಅನ್ನುವಲ್ಲಿಗೆ ಇವತ್ತಿನ ಒಂದು ಈ ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ನಿರಂಜನ ಜಗದ್ಗುರು ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.